Hi guys, welcome back to my channel. Friends, ಇವತ್ತಿನ ವಿಡಿಯೋಲ್ಲಿ ಬೇಸಿಗೆಗಾಲಲ್ಲಿ ನಮ್ಮ ಮುಖ ಎಲ್ಲ ಹೀಟ್ ಆಗಿಬಿಡುತ್ತೆ, ಬೆವರಾಗ್ಬಿಡುತ್ತೆ. ಹಾಗೆಯೇ ಬಿಸಿಲಿಗೆ ಹೋಗಿ ಬಂದರೆ ಸನ್ ಟ್ಯಾನ್ ಎಲ್ಲ ಆ ಪ್ರಾಬ್ಲಮ್ ಅಂತೂ ಇದ್ದೇ ಇರುತ್ತೆ. ಯಾಕೆ ನಾವು ರಾಗಿ ಫೇಶಿಯಲ್ನ ಟ್ರೈ ಮಾಡ್ಕೋಬಾರ್ದಂತ ಇವತ್ತಿನ ವಿಡಿಯೋ ಸ್ಪೆಷಲ್ ಅಂದರೆ ರಾಗಿ ಫೇಶಿಯಲ್ ಯಾವ ರೀತಿ ನೀವು ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದಂತ. ಈ ಫೇಶಿಯಲ್ನ ನೀವು ವುಮೆನ್ ಮೆನ್ ಎರಡೂ ಜನ ಯೂಸ್ ಮಾಡ್ಕೋಬೋದು. ನಾವಂತೂ ಹುಡುಗಿಯರು ಎಲ್ಲ ಪಾರ್ಲರ್ಗೆ ಹೋಗಿ ಫೇಶಿಯಲ್ ಮಾಡ್ಕೊಂಡು ಬರ್ತೀವಿ. ಬಟ್ ಪಾರ್ಲರಲ್ಲಿ ಒಂದು ದುಡ್ಡು ಖರ್ಚಾಗಿರುತ್ತೆ, ಒಂದು ಟೈಮ್ ಇರೋದಿಲ್ಲ, ಹಾಗೆಯೇ ಕೆಮಿಕಲ್ಸಿಂದನೇ ನಾವು ಮತ್ತೆ ಫೇಶಿಯಲ್ ಮಾಡೋದಾಗುತ್ತೆ. ಬಾಯ್ಸ್ಗೆಲ್ಲ ಫೇಶಿಯಲ್ ಎಲ್ಲ ಮಾಡೋಕ್ಕಾಗಲ್ಲ, ಪಾರ್ಲರ್ಗೆ ಹೋಗೋಕ್ಕಾಗಲ್ಲ. ಈ ಫೇಶಿಯಲ್ನ ನೀವು ಬಾಯ್ಸ್ ಕೂಡ ಯೂಸ್ ಮಾಡ್ಕೋಬೋದು, ಹಾಗೆಯೇ ಗರ್ಲ್ಸ್ ಕೂಡ ಯೂಸ್ ಮಾಡ್ಕೋಬೋದು. ದುಡ್ಡು ಕೂಡ ಖರ್ಚಾಗೋದಿಲ್ಲ, ಹಾಗೆಯೇ ಟೈಮ್ ಕೂಡ ವೇಸ್ಟ್ ಆಗೋದಿಲ್ಲ. ಹಾಗೆಯೇ ಒಂದು ಬ್ರೈಟ್ ಹಾಗೂ ಕೂಲಿಂಗ್ ಎಫೆಕ್ಟ್ ಇರುವಂಥ ಫೇಶಿಯಲ್ ಆಗುತ್ತೆ ಫ್ರೆಂಡ್ಸ್. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಯಾವ ರೀತಿ ರಾಗಿ ಫೇಶಿಯಲ್ ಮಾಡೋದು ಮನೆಯಲ್ಲೇ ಅಂತ ನೋಡೋಣ ಫ್ರೆಂಡ್ಸ್. ಈ ಫೇಶಿಯಲ್ಲಿ ನಾನು 4 ಸ್ಟೆಪ್ಸ್ಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದು ಬಂದು ಕ್ಲೆನ್ಸಿಂಗ್. ನಮ್ಮ ಮುಖನ ಕ್ಲೀನ್ ಮಾಡ್ಕೊಳೋಣ ಮೊದಲು. ಸನ್ ಟ್ಯಾನ್ ಎಲ್ಲ ರಿಮೂವ್ ಮಾಡ್ಕೊಳ್ಳೋಣ. ಸೆಕೆಂಡ್ ಬಂದು ಸ್ಟೀಮಿಂಗ್. ಸ್ಟೀಮಿಂಗ್ ಮಾಡೋದ್ರಿಂದ ಪೋರ್ಸ್ ಎಲ್ಲ ಓಪನ್ ಆಗುತ್ತೆ, ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ಸ್ ಎಲ್ಲ ರಿಮೂವ್ ಆಗುತ್ತೆ. ಸೆಕೆಂಡ್ ಬಂದು ನಾವು ಸ್ಟೀಮ್ ಮಾಡೋಣ. ಥರ್ಡ್ ಬಂದು ಸ್ಕ್ರಬ್ ಮಾಡ್ಕೋಬೇಕು. ಸ್ಕ್ರಬ್ಬಿಂದ ಕೂಡ ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ಸ್ ಎಲ್ಲ ರಿಮೂವ್ ಆಗಿ ನಿಮ್ಮ ಮುಖ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗುತ್ತೆ ಫ್ರೆಂಡ್ಸ್. ಫೋರ್ತ್ ಸ್ಟೆಪ್ ಬಂದು ನಾನು ರಾಗಿ ಫೇಸ್ ಪ್ಯಾಕ್ ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ. ಸಿಂಪಲ್ ಆಗಿದೆ, ಮನೆಯಲ್ಲೇ ಸಿಗುತ್ತೆ. ಪಾರ್ಲರ್ಗಿಂತ ಜಾಸ್ತಿ ಬ್ರೈಟ್ ಹಾಗೂ ಕೂಲಿಂಗ್ ಎಫೆಕ್ಟ್ನ ನೀವು ಮನೆಯಲ್ಲೇ ಪಡ್ಕೋಬೋದು. ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ನೀವೇನಾದರೂ ಹೊಸಬ್ರಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಬಟನ್ ಮೇಲೆ ಕೂಡ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಈ ಫೇಶಿಯಲ್ನ ಮೊದಲನೇ ಸ್ಟೆಪ್ ಬರುತ್ತೆ ಕ್ಲೆನ್ಸಿಂಗ್. ಕ್ಲೆನ್ಸಿಂಗ್ ಯಾವ ರೀತಿ ರೆಡಿ ಮಾಡೋದು, ಹಾಗೆಯೇ ಯಾವ ರೀತಿ ಯೂಸ್ ಮಾಡೋದಂತ ನೋಡ್ಕೊಂಡು ಬನ್ನಿ. ಕ್ಲೆನ್ಸಿಂಗ್ಗೆ ನಾನಿಲ್ಲಿ ನೋಡಿ ರಾಗಿ ಹಿಟ್ಟನ್ನು ತಗೋತಾ ಇದ್ದೀನಿ. 1 ಟೇಬಲ್ ಸ್ಪೂನ್ ರಾಗಿ ಹಿಟ್ಟು ತಗೊಳ್ಳಿ. ರಾಗಿ ಹಿಟ್ಟಲ್ಲಿ ಕೂಲಿಂಗ್ ಸೆನ್ಸೇಷನ್ ಇರುತ್ತೆ. ತುಂಬಾ ಕೂಲಿಂಗ್ ಎಫೆಕ್ಟ್ ಕೊಡುತ್ತೆ ನಿಮಗೆ. ಬೇಸಿಗೆ ಕಾಲದಲ್ಲಿ ನಿಮ್ಮ ಮುಖನ ಕೂಲ್ ಹಾಗೂ ಬ್ರೈಟ್ ಇಡೋದಕ್ಕೆ ರಾಗಿ ಹಿಟ್ಟು ಹೆಲ್ಪ್ ಆಗುತ್ತೆ. ಹಾಗೆಯೇ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಕೂಡ ಇದೆ ಫ್ರೆಂಡ್ಸ್ ಇದರಲ್ಲಿ. ನೆಕ್ಸ್ಟ್ ನಾನಿಲ್ಲಿ ಅಲೋವೆರಾ ಜೆಲ್ ತಗೋತಾ ಇದ್ದೀನಿ. ನೋಡಿ, 1 ಸ್ಪೂನ್ ಆಗಷ್ಟು ಅಲೋವೆರಾ ಜೆಲ್ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಎರಡೂ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಲೋವೆರಾ ಜೆಲ್ಲಲ್ಲಿ ಕೂಡ ತುಂಬಾ ಕೂಲಿಂಗ್ ಎಫೆಕ್ಟ್ ಇರುತ್ತೆ. ಸಮರ್ಸಲ್ಲಿ ತುಂಬಾ ನಿಮ್ಮ ಮುಖನ ಕೂಲ್ ಇಡೋದಕ್ಕೆ ಹೆಲ್ಪ್ ಮಾಡುತ್ತೆ, ಹಾಗೆಯೇ ಬ್ರೈಟ್ ಇಡೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಅಲೋವೆರಾ ಜೆಲ್ ನಿಮ್ಮ ಡೆಡ್ ಸ್ಕಿನ್ ಸೆಲ್ಸ್ ಎಲ್ಲ ರಿಮೂವ್ ಮಾಡುತ್ತೆ, ಹಾಗೆಯೇ ಒಂದು ಗ್ಲೋಯಿಂಗ್ ಹಾಗೂ ಗ್ಲಾಸ್ ಸ್ಕಿನ್ ನೀಡಲು ಕೂಡ ನಿಮಗೆ ಹೆಲ್ಪ್ ಮಾಡುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಇವಾಗ ನೋಡಿ, ಈ ರೀತಿ ಟೊಮ್ಯಾಟೊ ತೊಗೊಳ್ಳಿ. ಸೊ ಟೊಮ್ಯಾಟೊನ ನೀವು ಫ್ರೀಜಲ್ಲಿ ಇಟ್ಕೊಂಡು ತೊಗೊಳ್ಳಿ ಫ್ರೆಂಡ್ಸ್. ಸ್ವಲ್ಪ ಕೋಲ್ಡ್ ಆದಮೇಲೆ ತೊಗೊಳ್ಳಿ ಯೂಸ್ ಮಾಡೋದಕ್ಕೆ. ಸೊ ಕೋಲ್ಡ್ ಇರುವಂಥ ಟೊಮ್ಯಾಟೊದಿಂದ ನಿಮ್ಮ ಪಿಂಪಲ್ಸ್ ರೆಡ್ಯೂಸ್ ಆಗುತ್ತೆ, ಹಾಗೆಯೇ ಬ್ರೈಟ್ ಹಾಗೂ ನಿಮ್ಮ ಸ್ಕಿನ್ನನ್ನು ಕ್ಲೀನ್ ಮಾಡಲು ಟೊಮ್ಯಾಟೊ ಹೆಲ್ಪ್ ಮಾಡುತ್ತೆ ಫ್ರೆಂಡ್ಸ್. ಟೊಮ್ಯಾಟೊ ಅಲ್ಲಿ ಆ್ಯಂಟಿ ಏಜಿಂಗ್ ಹಾಗೆಯೇ ಭಾಳಷ್ಟು ಪ್ರಾಪರ್ಟೀಸ್ಗಳಿವೆ, ಅದೆಲ್ಲ ನಮ್ಮ ಸ್ಕಿನ್ಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಈ ರೀತಿಯಾಗಿ ಟೊಮ್ಯಾಟೊ ಮೇಲೆ ರೆಡಿ ಮಾಡಿರುವಂಥ ಪೇಸ್ಟನ್ನು ಹಾಕ್ಕೊಳ್ಳಿ, ರಾಗಿ ಹಾಗೂ ಅಲೋವೆರಾ ಜೆಲ್ನ. ಸೊ ಈ ರೀತಿ ಹಾಕ್ಕೊಂಡು ಇವಾಗ ಮಸಾಜ್ ಮಾಡ್ಕೋಬೇಕು ಫ್ರೆಂಡ್ಸ್ ಮುಖದ ಮೇಲೆ. ನೋಡಿ, ಈ ರೀತಿಯಾಗಿ ನಿಮ್ಮ ಮುಖ ಫುಲ್ಲೆಲ್ಲ ಮಸಾಜ್ ಮಾಡ್ಕೊಳ್ಳಿ ಟೊಮೆಟೊ ಹಾಗೂ ರಾಗಿ ಹಾಗೆ ಅಲೋವೆರಾ ಜೆಲ್ಲಿಂದ. ಸೊ ಒಂದು 5 ನಿಮಿಷ ನೋಡಿ ಟೊಮೆಟೊಯಿಂದ ಈ ರೀತಿಯಾಗಿ ಮಸಾಜ್ ಮಾಡ್ಕೊಳ್ಳಿ. ಮಸಾಜ್ ಮಾಡೋದ್ರಿಂದ ಕೂಡ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ, ಗ್ಲೋಯಿಂಗ್ ಸ್ಕಿನ್ ನೀಡಲು ಕೂಡ ನಿಮಗೆ ಹೆಲ್ಪ್ ಮಾಡುತ್ತೆ. ಸೊ ರಾಗಿ ಯಾಕಪ್ಪ ನಾನು ಯೂಸ್ ಮಾಡಿದ್ದೀನಿ ಅಂದರೆ, ಸೊ ರಾಗಿಯಲ್ಲಿ ತುಂಬಾ ಕೂಲಿಂಗ್ ಪ್ರಾಪರ್ಟೀಸ್ ಇರುತ್ತೆ. ಅದು ಬೇಸಿಗೆಗಾಲದಲ್ಲಿ ನಿಮ್ಮ ಸ್ಕಿನ್ನನ್ನು ಬ್ರೈಟ್ ಹಾಗೂ ಕೂಲ್ ಆ್ಯಂಡ್ ಕಾಮ್ ಇಡಲು ತುಂಬಾ ಹೆಲ್ಪ್ ಮಾಡುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ರಾಗಿ ಫೇಶಿಯಲ್ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಈ ರೀತಿಯಾಗಿ ರಬ್ ಮಾಡ್ಕೊಳ್ಳಿ ಮುಖ ಫುಲ್ಲೆಲ್ಲ. ಸೊ ನೋಡಿ, ಇವಾಗ ಕ್ಲೆನ್ಸಿಂಗ್ ಈ ರೀತಿ ನೀವು ರೆಡಿ ಮಾಡ್ಕೊಂಡು ಮುಖ ಫುಲ್ಲೆಲ್ಲ ರಬ್ ಮಾಡ್ಕೋಬೇಕು. 5 ನಿಮಿಷ ಮಸಾಜ್ ಆದಮೇಲೆ ನೋಡಿ ನಿಮ್ಮ ಮುಖನ ವಾಶ್ ಮಾಡ್ಕೊಳ್ಳಿ ನಾರ್ಮಲ್ ವಾಟರಿಂದ. ಅವಾಗ ಏನಾಗುತ್ತೆ ಅಂದರೆ ಈ ರೀತಿಯಾಗಿ ಒಂದು ಬ್ರೈಟ್ ಸ್ಕಿನ್ ನಿಮಗೆ ಸಿಗುತ್ತೆ. ನೋಡ್ಕೋಬೋದು ಎಷ್ಟೊಂದು ಬ್ರೈಟ್ನೆಸ್ ಬಂದಿದೆ ನನ್ನ ಮುಖದ ಮೇಲೆ. ಸೊ ಈ ಕ್ಲೆನ್ಸಿಂಗ್ನ ಯೂಸ್ ಮಾಡೋದ್ರಿಂದ, ಹಾಗೆಯೇ ಕ್ಲೆನ್ಸಿಂಗಿಂದ ನಿಮ್ಮ ಮುಖ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗುತ್ತೆ, ಹಾಗೆಯೇ ಫೇರ್ ಆ್ಯಂಡ್ ಬ್ರೈಟ್ ಕಾಣೋದಕ್ಕೆ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್.
ಸೊ ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ನೀವು ಕ್ಲೆನ್ಸಿಂಗ್ ಮಾಡಿ ನಿಮ್ಮ ಮುಖನ ಕ್ಲೀನ್ ಆ್ಯಂಡ್ ಕ್ಲಿಯರ್ ಹಾಗೂ ಕೂಲ್ ಕೂಡ ಮಾಡ್ಕೋಬೋದು ಅಂತ. ಸೊ ಟೊಮ್ಯಾಟೊನ ನೀವು ಯೂಸ್ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಫ್ರೀಜಲ್ಲಿ ಇಟ್ಕೊಳ್ಳಿ. ಫ್ರೀಜಲ್ಲಿ ಇಡೋದ್ರಿಂದ ಕೂಲ್ ಆಗುತ್ತೆ. ಸೊ ಆ ಕೂಲಿಂದ ನಿಮ್ಮ ಮುಖದ ಮೇಲಿರೋ ಪಿಂಪಲ್ಸ್ ಕೂಡ ರೆಡ್ಯೂಸ್ ಆಗುತ್ತೆ ಫ್ರೆಂಡ್ಸ್. ಕೂಲಿಂಗ್ ಸೆಷನಿಂದ ಪಿಂಪಲ್ ಕೂಡ ರೆಡ್ಯೂಸ್ ಆಗಲು ನಿಮಗೆ ಈ ಫೇಶಿಯಲ್ ಹೆಲ್ಪ್ ಆಗುತ್ತೆ. ಸೊ ಇವಾಗ ಸೆಕೆಂಡ್ ಸ್ಟೆಪ್ ಬಂದು ಸ್ಟೀಮಿಂಗ್. ಸ್ಟೀಮಿಂಗ್ ಹೇಗೆಲ್ಲ ಮಾಡೋದು, ಹೇಗೆಲ್ಲ ಯೂಸ್ ಮಾಡೋದಂತ ನೋಡೋಣ ಫ್ರೆಂಡ್ಸ್.
ಫ್ರೆಂಡ್ಸ್, ಇವಾಗ ಸ್ಟೀಮ್ ಮಾಡೋದಕ್ಕೆ ನೋಡಿ ಒಂದು ಪಾತ್ರೆಯಲ್ಲಿ ಬಿಸಿ ನೀರನ್ನು ತಗೊಳ್ಳಿ. ಅದರೊಳಗಡೆ ಈ ರೀತಿ ಟವೆಲ್ ಡಿಪ್ ಮಾಡ್ಕೊಳ್ಳಿ. ಸೊ ಡಿಪ್ ಮಾಡಿ ಈ ರೀತಿ ಅದರಲ್ಲಿ ಇರುವಂಥ ಎಲ್ಲ ಎಕ್ಸ್ಟ್ರಾ ನೀರನ್ನು ಈ ರೀತಿ ತಗೊಂಡು ಸೊ ಈ ಟವಲಿಂದ ನಿಮ್ಮ ಮುಖದ ಮೇಲೆ ವೈಪ್ ಮಾಡ್ಕೊಳ್ಳಿ ನೋಡಿ ಈ ರೀತಿಯಾಗಿ. ಹಾಗೆಯೇ ಈ ಟವಲ್ನ ನಿಮ್ಮ ಮುಖದ ಮೇಲೆ ಒಂದು 5 ನಿಮಿಷ ಇದೇ ರೀತಿಯಾಗಿ ಹಾಕ್ಕೊಳ್ಳಿ. ಸೊ ಅವಾಗ ಏನಾಗುತ್ತೆ ಅಂದರೆ ಪೋರ್ಸ್ ಎಲ್ಲ ಓಪನ್ ಆಗುತ್ತೆ, ಪೋರ್ಸ್ ಒಳಗಿರುವಂಥ ಎಕ್ಸಸ್ ಆಯಿಲ್ ಏನಿರುತ್ತೆ ಅದೆಲ್ಲ ರಿಮೂವ್ ಆಗಿಬಿಡುತ್ತೆ. ಹಾಗೆಯೇ ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ಸ್ ಎಲ್ಲ ಸೊ ಈಸಿಯಾಗಿ ರಿಮೂವ್ ಮಾಡಲು ಈ ರೀತಿಯಾಗಿ ನೀವು ಸ್ಟೀಮ್ ಮಾಡಬೇಕು. ಸೊ ಒಂದು 5 ನಿಮಿಷ ಟವಲ್ನ ಇಟ್ಕೊಳ್ಳಿ. 5 ನಿಮಿಷ ಆದಮೇಲೆ ಆ ಟವಲಿಂದ ನಿಮ್ಮ ಮುಖನ ವೈಪ್ ಮಾಡ್ಕೊಳ್ಳಿ ಈ ರೀತಿಯಾಗಿ. ಸೊ ವೈಪ್ ಮಾಡಿದ ಮೇಲೆ ಇವಾಗ ಸ್ಟೀಮ್ ಆದಮೇಲೆ ನೋಡಿ ಪೋರ್ಸ್ ಎಲ್ಲ ಓಪನ್ ಆಗಿರುತ್ತೆ. ಈಸಿಯಾಗಿ ನಿಮ್ಮ ಬ್ಲ್ಯಾಕ್ ಹೆಡ್ ಹಾಗೂ ವೈಟ್ ಹೆಡ್ಸ್ ಎಲ್ಲ ರಿಮೂವ್ ಆಗುತ್ತೆ. ಇವಾಗ ಒಂದು ಪಿನ್ ತಗೊಳ್ಳಿ, ಈ ರೀತಿಯಾಗಿ ಸೇಫ್ಟಿ ಪಿನ್ ಅಂತೀವಲ್ಲ, ಸೊ ಈ ರೀತಿಯಾಗಿ ಪಿನ್ ತಗೊಳ್ಳಿ.
ಪಿನ್ನಿಂದ ನಿಮ್ಮ ಮೂಗದ ಮೇಲೆ ಹಾಗೆ ನಿಮಗೆ ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ಸ್ ಎಲ್ಲೆಲ್ಲಿ ಜಾಸ್ತಿ ಬರುತ್ತೆ ಅಲ್ಲಿ ಈ ರೀತಿಯಾಗಿ ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ಸ್ ತೆಗೆದ್ಬಿಡಿ ಫ್ರೆಂಡ್ಸ್. ನಾನು ಮಾಡ್ತಿದ್ದೀನಲ್ಲ, ಸೊ ಇದೇ ರೀತಿಯಾಗಿ ನೀವು ಕೂಡ ಮಾಡ್ಕೊಳ್ಳಿ. ಅವಾಗ ಏನಾಗುತ್ತೆ, ಈಸಿಯಾಗಿ black head white heads dead skin cells ಎಲ್ಲ ರಿಮೂವ್ ಆಗುತ್ತೆ. ಸೊ ಈ ರೀತಿಯಾಗಿ ರಿಮೂವ್ ಮಾಡ್ಕೊಂಡು ಮತ್ತೆ ಟವಲ್ನ ಡಿಪ್ ಮಾಡಿ ಬಿಸಿ ನೀರು ಒಳಗಡೆ ಮತ್ತೆ ನಿಮ್ಮ ಮುಖನ ವೈಪ್ ಮಾಡ್ಕೊಳ್ಳಿ ಒಂದು ಸತಿ ಈ ರೀತಿಯಾಗಿ. ಸೊ ಇವಾಗ ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ಸ್ ಎಲ್ಲ ರಿಮೂವ್ ಆಗುತ್ತೆ, ಹಾಗೆಯೇ ಪೋರ್ಸ್ ಎಲ್ಲ ಓಪನ್ ಆಗಿರುತ್ತೆ ಇವಾಗ ಬಿಸಿ ನೀರಿಂದ ಸ್ಟೀಮ್ ಮಾಡೋದ್ರಿಂದ. ನೆಕ್ಸ್ಟ್ ಇವಾಗ
ಫ್ರೆಂಡ್ಸ್ ನೋಡಿದ್ರಲ್ವಾ, ಸ್ಟೀಮಿಂದ ಪೋರ್ಸ್ ಎಲ್ಲ ಓಪನ್ ಆಗುತ್ತೆ, ಹಾಗೆ ಓಪನ್ ಪೋರ್ಸ್ಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಅದರಲ್ಲಿರೋ ಎಕ್ಸಸ್ ಆಯಿಲ್ ಎಲ್ಲ ನಾವು ರಿಮೂವ್ ಮಾಡ್ಕೋಬೋದು, ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ಸು ಎಲ್ಲ ಈಸಿಯಾಗಿ ರಿಮೂವ್ ಆಗುತ್ತೆ. ಸೊ ಇವಾಗ ನೆಕ್ಸ್ಟ್ ಬಂದು ಸ್ಕ್ರಬ್ಬಿಂಗ್. ಸೊ ಸ್ಕ್ರಬ್ಬಿಂಗ್ ಕೂಡ ನಾವು black head white heads remove ಮಾಡೋದಕ್ಕೆ, ಡೆಡ್ ಸ್ಕಿನ್ ಸೆಲ್ಸ್ ರಿಮೂವ್ ಮಾಡೋದಕ್ಕೆ, ಹಾಗೆಯೇ ಎಕ್ಸಸ್ ಆಯಿಲ್ ಕೂಡ ರಿಮೂವ್ ಮಾಡೋದಕ್ಕೆ ನಾವು ಸ್ಕ್ರಬ್ ಯೂಸ್ ಮಾಡ್ತೀವಿ. ಸೊ ನ್ಯಾಚುರಲ್ ಆಗಿ ಸ್ಕ್ರಬ್ ನಾವು ಮನೇಲೇ ಯಾವ ರೀತಿ ರೆಡಿ ಮಾಡೋದು, ಹಾಗೆಯೇ ಯಾವ ರೀತಿ ಯೂಸ್ ಮಾಡೋದಂತ ಇವಾಗ ನೋಡೋಣ.
ಸೊ ನೋಡಿ, ನಾನು 1 ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು ತೊಗೋತಾ ಇದ್ದೀನಿ. ಅಕ್ಕಿ ಹಿಟ್ಟು ಇದು ರಿಂಕಲ್ಸ್ನ ರೆಡ್ಯೂಸ್ ಮಾಡುತ್ತೆ, ನಿಮ್ಮ ಮುಖಕ್ಕೆ ಒಂದು ಬ್ರೈಟ್ ಹಾಗೂ ಗ್ಲೋಯಿಂಗ್ ಸ್ಕಿನ್ ನೀಡಲು ಕೂಡ ಹೆಲ್ಪ್ ಆಗುತ್ತೆ. ಹಾಗೆಯೇ ಏಜಿಂಗ್ನ ಆ್ಯಂಟಿ ಏಜಿಂಗ್ ಆಗಿ ವರ್ಕ್ ಮಾಡುತ್ತೆ ಇದು ಅಕ್ಕಿ ಹಿಟ್ಟು. ನೆಕ್ಸ್ಟ್ ನಾನು ಮತ್ತೆ ರಾಗಿ ಹಿಟ್ಟನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ರಾಗಿ ಹಿಟ್ಟಲ್ಲಿ ಕೂಡ ಕೂಲಿಂಗ್ ಸೆನ್ಸೇಷನ್ ಇರುತ್ತೆ, ಹಾಗೆಯೇ ಕೂಲಿಂಗ್ ಎಫೆಕ್ಟ್ ಕೊಡುತ್ತೆ. ಸೊ ಆ್ಯಂಟಿ ಆಕ್ಸಿಡೆಂಟ್ ಕೂಡ ಪ್ರಾಪರ್ಟೀಸ್ ಇರುತ್ತೆ. ಸೊ ರಾಗಿ ಕುಡಿಯೋದ್ರಿಂದ ಹಾಗೆಯೇ ಅಪ್ಲೈ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಕೂಲಿಂಗ್ ಎಫೆಕ್ಟ್ ಬರುತ್ತೆ ಫ್ರೆಂಡ್ಸ್ ನಮ್ಮ ಸ್ಕಿನ್ಗೆ. Next aloe vera gel. Aloe vera gel ಅಂತೂ ಸೊ ಇದರಲ್ಲಂತೂ ತುಂಬಾ ಕೂಲಿಂಗ್ ಎಫೆಕ್ಟ್ ಇರುತ್ತೆ. ಸಮ್ಮರ್ಸಲ್ಲಿ ಎಲ್ಲರೂ ಅಲೋವೆರಾ ಜೆಲ್ ಕಂಪಲ್ಸರಿಯಾಗಿ ಯೂಸ್ ಮಾಡಿ ಫ್ರೆಂಡ್ಸ್. ಸೊ ಪಿಂಪಲ್ಸ್ ಎಲ್ಲ ರೆಡ್ಯೂಸ್ ಮಾಡೋದಕ್ಕೆ, ಡಾರ್ಕ್ ಸ್ಪಾಟ್ಸ್ ರೆಡ್ಯೂಸ್ ಮಾಡೋದಕ್ಕೆ, ಕಪ್ಪು ಕಲೆ ಆಗಲಿ, ಸೊ ನಿಮ್ಮ ಮುಖದ ಮೇಲೆ ಏನು ಕಪ್ಪಾಗಿರುತ್ತೆ ಸನ್ ಟ್ಯಾನ್ ಇರೋದ್ರಿಂದ, ಸೊ ಆ ಸನ್ ಟ್ಯಾನ್ ಕೂಡ ರಿಮೂವ್ ಮಾಡೋದಕ್ಕೆ ಅಲೋವೆರಾ ಜೆಲ್ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಇವಾಗ ಸ್ಕ್ರಬ್ ಯಾವ ರೀತಿ ರೆಡಿ ಮಾಡೋದಂತ ನೋಡೋಣ. ನೋಡಿ, 1 ಸ್ಪೂನಷ್ಟು ನೀವು ಅಕ್ಕಿ ಹಿಟ್ಟನ್ನು ತಗೊಳ್ಳಿ, ಅದಕ್ಕೆ 1 ಸ್ಪೂನ್ ರಾಗಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸೊ ಎರಡು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವಾಗ ಅಲೋವೆರಾ ಜೆಲ್ ಆ್ಯಡ್ ಮಾಡ್ಕೊಳ್ಳಿ, 1 table spoon aloe vera gel add ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವಾಗ ಅಲೋವೆರಾ ಜೆಲ್ ಆದಮೇಲೆ ನಾನು ಪೇಸ್ಟ್ಗೋಸ್ಕರ ಹಾಗೆಯೇ ನಮ್ಮ ಸ್ಕಿನ್ ಬ್ರೈಟ್ಗೋಸ್ಕರ ನಾನಿಲ್ಲಿ ರೋಸ್ ವಾಟರ್ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದು ಕೂಡ ನಾನು ಪತಂಜಲಿ ರೋಸ್ ವಾಟರ್ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ರೋಸ್ ವಾಟರ್ ಇಲ್ಲಾಂದರೆ ನೀವು ಇದರೊಳಗಡೆ ನೀರು ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ಕ್ರಬ್ ರೆಡಿ ಮಾಡ್ಕೊಳ್ಳಿ ಈ ರೀತಿಯಾಗಿ. ನೋಡಿ, ಇದು ಸ್ಕ್ರಬ್ ತುಂಬಾ ಸೊ ನೋಡಿ ಸ್ವಲ್ಪ ಗಡ್ಡಿ ಕೂಡ ಇರಬಾರ್ದು, ತುಂಬಾ ತೆಳು ಕೂಡ ಇರಬಾರ್ದು. ಈ ರೀತಿಯಾಗಿ ರೆಡಿ ಮಾಡ್ಕೋಬೇಕು ನೀವು ಸ್ಕ್ರಬ್ನ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ರೆಡಿ ಮಾಡ್ಕೊಳ್ಳಿ ಸ್ಕ್ರಬ್ನ. ಸ್ಕ್ರಬ್ ರೆಡಿಯಾಗಿದೆ ಫ್ರೆಂಡ್ಸ್. ಸೊ ಇದನ್ನು ಯಾವ ರೀತಿ ಯೂಸ್ ಮಾಡೋದಂತ ನಿಮಗೆ ಇವಾಗ ನನ್ನ ಮುಖದ ಮೇಲೆ ಅಪ್ಲೈ ಮಾಡ್ಕೊಂಡು ತೋರಿಸ್ತೀನಿ. ಸೊ ನೋಡಿ, ಈ ರೀತಿಯಾಗಿ ಫುಲ್ ಎಲ್ಲ ನೀವು ಸ್ಕ್ರಬ್ ಮಾಡ್ಕೋಬೇಕು. ಡೆಡ್ ಸ್ಕಿನ್ ಸೆಲ್ಸ್ ಹಾಗೆಯೇ ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ಸ್, ನಿಮ್ಮ ಮುಖದ ಮೇಲೆ ಸನ್ ಟ್ಯಾನ್ ಇದ್ದರೆ ಅದು ಕೂಡ ರಿಮೂವ್ ಮಾಡುತ್ತೆ. ಸೊ ಕಪ್ಪು ಕಲೆಗಳು ಇದ್ದರೆ ಅದನ್ನು ಕೂಡ ರೆಡ್ಯೂಸ್ ಮಾಡಲು ಈ ಸ್ಕ್ರಬ್ ನಿಮಗೆ ಹೆಲ್ಪ್ ಮಾಡುತ್ತೆ ಫ್ರೆಂಡ್ಸ್. ಈಸಿಯಾಗಿ ಅಂದರೆ ಈಸಿಯಾಗಿ black head white heads remove ಆಗುತ್ತೆ.
ಸೊ ಈ ರೀತಿಯಾಗಿ ಸ್ಕ್ರಬ್ ಮಾಡ್ಕೊಳ್ಳಿ, ಅಂದರೆ ಮಸಾಜ್ ಮಾಡ್ಕೊಳ್ಳಿ, ಮುಖ ಫುಲ್ ಎಲ್ಲ ಮಾಡ್ಕೊಳ್ಳಿ. ಜಾಸ್ತಿಯಾಗಿ ನೀವು ನೋಸ್ ಸೈಡಲ್ಲಿ ಹಾಗೆಯೇ ನಿಮ್ಮ ಮೌತ್ ಕೆಳಗಡೆ, ಬಾಯಿ ಕೆಳಗಡೆ ಏನು ಇರುತ್ತಲ್ವ ಅಲ್ಲಿ ಜಾಸ್ತಿಯಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಅಲ್ಲಿ ಆ್ಯಂಡ್ ನಿಮ್ಮ ನೋಸ್ನಲ್ಲಿ, ನಿಮ್ಮ ನೋಸ್ ಸೈಡೆಲ್ಲ, ನಿಮ್ಮ ಮೂಗಿನ ಸೈಡೆಲ್ಲ ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ ಜಾಸ್ತಿನೇ ಇರುತ್ತೆ, ಅಲ್ಲಿ ಜಾಸ್ತಿ ನೀವು ಇದರಿಂದ ಸ್ಕ್ರಬ್ ಮಾಡ್ಕೊಳ್ಳಿ. ಈ ರೀತಿಯಾಗಿ 5 ನಿಮಿಷ ಫುಲ್ಲೆಲ್ಲ ಸ್ಕ್ರಬ್ ಮಾಡ್ಕೊಳ್ಳಿ. ಸ್ಲೋ ಆಗಿ ಮಾಡ್ಕೊಳ್ಳಿ, ಭಾಳ ನೀವು ರಬ್ಬಾಗಿ ಮಾಡ್ಕೊಂಡ್ರೆ ನಿಮ್ಮ ಮುಖ ಫುಲ್ಲೆಲ್ಲ ರೆಡ್ ಆಗಿಬಿಡುತ್ತೆ, ಕೆಂಪು ಕೆಂಪಾಗಿಬಿಡುತ್ತೆ. ಸ್ಲೋ ಆಗಿ ಜೆಂಟ್ಲಿ ಮಸಾಜ್ ಮಾಡ್ಕೊಳ್ಳಿ. ಅದಾದಮೇಲೆ 5 ನಿಮಿಷ ಆದಮೇಲೆ ನಿಮ್ಮ ಮುಖನ ನಾರ್ಮಲ್ ವಾಟರಿಂದ ವಾಶ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಸೊ ನೋಡಿದ್ರಲ್ವ ಫ್ರೆಂಡ್ಸ್, ಸ್ಕ್ರಬ್ ಮಾಡೋದ್ರಿಂದ ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ಸು ಎಲ್ಲ ಈಸಿಯಾಗಿ ಮನೆಯಲ್ಲೇ ರೆಡಿ ಮಾಡ್ಕೊಂಡು ಯೂಸ್ ಮಾಡ್ಕೋಬೋದು. ಜಾಸ್ತಿ ದುಡ್ಡು ಕೂಡ ನಾವು ಸ್ಕ್ರಬ್ ತರೋದು ಅದೆಲ್ಲ ವೇಸ್ಟ್ ಆಗುತ್ತೆ. ನ್ಯಾಚುರಲ್ ಆಗಿ ನಾವು ಮನೆಯಲ್ಲೇ ಸ್ಕ್ರಬ್ ರೆಡಿ ಮಾಡ್ಕೊಂಡು ದುಡ್ಡು ಕೂಡ ಉಳಿಸ್ಕೋಬೋದು, ಹಾಗೆಯೇ ನಮ್ಮ ಸ್ಕಿನ್ನನ್ನು ಹೆಲ್ದಿ ಹಾಗೂ ಕೂಲ್ ಕೂಡ ಇಟ್ಕೋಬೋದು. ಇವಾಗ ನೆಕ್ಸ್ಟ್ ಸ್ಟೆಪ್ ಬಂದು ಫೇಸ್ ಪ್ಯಾಕ್. ರಾಗಿ ಫೇಸ್ ಪ್ಯಾಕ್ ಯಾವ ರೀತಿ ರೆಡಿ ಮಾಡೋದು, ಹಾಗೆಯೇ ಯಾವ ರೀತಿ ಯೂಸ್ ಮಾಡೋದಂತ ಇವಾಗ ನೋಡೋಣ.
ಸೊ ನಾನಿಲ್ಲಿ ರಾಗಿ ಹಿಟ್ಟನ್ನು ತಗೋತಾ ಇದ್ದೀನಿ, ಹಾಗೆಯೇ ಚಂದನ್ ಪೌಡರ್ ತಗೋತಾ ಇದ್ದೀನಿ, ಅಂದರೆ ಗಂಧದ ಪೌಡರ್, ಸ್ಯಾಂಡಲ್ವುಡ್ ಪೌಡರ್ ಅಂತ ಹೇಳಿ ಕೂಡ ಕರಿತೀವಿ. ಇದರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇದರಿಂದ ಕೂಡ ಕೂಲಿಂಗ್ ಎಫೆಕ್ಟ್ ಸಿಗುತ್ತೆ ಬೇಸಿಗೆಗಾಲಲ್ಲಿ ನಿಮ್ಮ ಸ್ಕಿನ್ನನ್ನು ಬ್ರೈಟ್ ಮಾಡಲು. ಸೊ ಇದು ಚಂದನ್ ಪೌಡರ್ ತುಂಬಾ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಸ್ಯಾಂಡಲ್ವುಡ್ ಪೌಡರ್ ನಿಮ್ಮ ಮುಖದ ಮೇಲಿರೋ ಕಪ್ಪು ಕಲೆಗಳನ್ನಾಗಲಿ ಅಥವಾ ನಿಮ್ಮ ಸ್ಕಿನ್ನನ್ನು ಬೆಳ್ಳಗೆ ಹಾಗೂ ಗ್ಲೋಯಿಂಗ್ ಮಾಡಲು ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ ಇದು. ಸೊ ನೋಡಿ, 2 ಟೇಬಲ್ ಸ್ಪೂನ್ ನೀವು ರಾಗಿ ಹಿಟ್ಟನ್ನು ತಗೊಳ್ಳಿ. ನೋಡಿ ಫ್ರೆಂಡ್ಸ್, 1 ಟೇಬಲ್ ಸ್ಪೂನ್ ಚಂದನ್ ಪೌಡರ್ ತಗೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ 2 ಪೌಡರ್ಸ್ನ. ಸೊ ರಾಗಿ ಹಿಟ್ಟನ್ನು ನಾವು ಬೇಸಿಗೆಗಾಲಲ್ಲಿ ತುಂಬಾ ಯೂಸ್ ಮಾಡ್ತೀವಿ ಫ್ರೆಂಡ್ಸ್, ತುಂಬ ಬೆನಿಫಿಟ್ಸ್ ಇದೆ. ಸಮ್ಮರ್ಸಲ್ಲಿ ತುಂಬಾ ನೀವು ರಾಗಿ ಹಿಟ್ಟಿಂದ ಯೂಸ್ ಮಾಡ್ಕೊಂಡು ಒಂದು ಕೂಲಿಂಗ್ ಎಫೆಕ್ಟ್ ನೀವು ಪಡ್ಕೋಬೋದು ಫ್ರೆಂಡ್ಸ್. ನೋಡಿ, ಇವಾಗ ನೆಕ್ಸ್ಟ್ ನಾನು 1 table spoon aloe vera gel add ಮಾಡಿದ್ದೀನಿ. ಸೊ ಇವಾಗ ಎಲ್ಲ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ನಾನು ಇದಕ್ಕೆ ಮತ್ತೆ ರೋಸ್ ವಾಟರ್ ಆ್ಯಡ್ ಮಾಡ್ತಾಯಿದ್ದೀನಿ ಪೇಸ್ಟ್ಗೋಸ್ಕರ ಫ್ರೆಂಡ್ಸ್. ನಿಮ್ಮ ಹತ್ರ ರೋಸ್ ವಾಟರ್ ಇಲ್ಲ ಅಂದರೆ ನೀವು ನೀರು ಯೂಸ್ ಮಾಡ್ಕೋಬೋದು, ಏನೂ ಪ್ರಾಬ್ಲಮ್ ಇರೋದಿಲ್ಲ ಫ್ರೆಂಡ್ಸ್. ಸೊ ಇವಾಗ ಸ್ಮೂತ್ ಪೇಸ್ಟ್ ರೆಡಿ ಮಾಡ್ಕೊಳ್ಳಿ ಚೆನ್ನಾಗಿ ಫ್ರೆಂಡ್ಸ್. ಇವಾಗ ನೋಡಿ, ರೆಡಿಯಾಗಿದೆ ಫೇಸ್ ಪ್ಯಾಕ್ ರೆಡಿಯಾಗಿದೆ ಇವಾಗ. ಸೊ ಈ ಫೇಸ್ ಪ್ಯಾಕ್ನ ನೋಡಿ ಈ ರೀತಿಯಾಗಿ ನಿಮ್ಮ ಮುಖ ಫುಲ್ಲೆಲ್ಲ ಬ್ರಷಿಂದ ಅಥವಾ ಕೈಯಿಂದ ಅಪ್ಲೈ ಮಾಡ್ಕೊಳ್ಳಿ. ಸೊ ಅಪ್ಲೈ ಮಾಡಿ ಒಂದು 5 ನಿಮಿಷ ಮಸಾಜ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಚೆನ್ನಾಗಿ ನಿಮ್ಮ ಸ್ಕಿನ್ ಒಳಗಡೆ ಹಿಂಗೋ ಥರ ಮಸಾಜ್ ಮಾಡ್ಕೊಳ್ಳಿ. ಸೊ ಆಬ್ವಿಯಸ್ಲಿ ನಾವು ಯಾವುದೇ ಫೇಸ್ ಪ್ಯಾಕ್ ಆಗಲಿ ಅಥವಾ ಫೇಸ್ ಮಾಸ್ಕ್ ಆಗಲಿ ನಾವು ಮಸಾಜ್ ಮಾಡೋದಿಲ್ಲ, ಬಟ್ ಈ ಫೇಸ್ ಪ್ಯಾಕ್ನ ನೀವು ಮಸಾಜ್ ಮಾಡ್ಕೊಳ್ಳಿ. ಮಸಾಜ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. ಹಾಗೆಯೇ ನಾನಿಲ್ಲಿ ರಾಗಿ ಯೂಸ್ ಮಾಡಿದ್ದೀನಿ. ಸೊ ಇದರಿಂದ ಮಸಾಜ್ ಮಾಡೋದ್ರಿಂದ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಮಸಾಜ್ ಮಾಡಿ ಒಂದು ಕೂಲಿಂಗ್ ಎಫೆಕ್ಟ್ ಪಡ್ಕೋತೀರಾ ನೀವು. ಮಸಾಜ್ ಒಂದು 5 ನಿಮಿಷ ಮಾಡ್ಕೊಳ್ಳಿ. 5 ನಿಮಿಷ ಆದಮೇಲೆ ಇದನ್ನು ಕಂಪ್ಲೀಟಾಗಿ ಡ್ರೈ ಆಗೋದಕ್ಕೆ ಬಿಡಿ ಫ್ರೆಂಡ್ಸ್. ಸೊ ಕಂಪ್ಲೀಟಾಗಿ ಡ್ರೈ ಆದಮೇಲೆ ನಿಮ್ಮ ಮುಖನ ನಾರ್ಮಲ್ ವಾಟರಿಂದ ವಾಶ್ ಮಾಡ್ಕೊಳ್ಳಿ.
ಆವಾಗ ನೀವು ಎಲ್ಲ ಈ ಫೇಶಿಯಲ್ ಸ್ಟೆಪ್ಸ್ ಆದಮೇಲೆ ನೋಡ್ಕೋಬೋದು ಎಷ್ಟೊಂದು ಕೂಲಿಂಗ್ ಹಾಗೂ ನಿಮ್ಮ ಮುಖ ಕೂಲ್ ಆಗಿರುತ್ತೆ. ಬೆವರೆಲ್ಲ ಬರೋದಿಲ್ಲ ನಿಮ್ಮ ಮುಖದ ಮೇಲೆ ಈ ಫೇಶಿಯಲ್ ಮಾಡೋದ್ರಿಂದ. ಫ್ರೆಂಡ್ಸ್, ನೋಡಿದ್ರಲ್ವಾ ಯಾವ ರೀತಿ ನಿಮ್ಮ ಸ್ಕಿನ್ನನ್ನು ಕೂಲಿಂಗ್ ಹಾಗೂ ಬ್ರೈಟ್ನಿಂಗ್ ಮಾಡ್ಕೋಬೋದು ಈ ಫೇಶಿಯಲಿಂದ ಅಂತ. ಈ ಫೇಶಿಯಲ್ ಇರುವ ಎಲ್ಲ ಸ್ಟೆಪ್ಗಳು ತುಂಬಾ ನಿಮಗೆ ಹೆಲ್ಪ್ ಆಗುತ್ತೆ. ಹಾಗೆಯೇ ರಾಗಿ ಯೂಸ್ ಮಾಡಿದ್ದೀನಿ. ನಾನು ಟೈಟಲ್ಲೇ ರಾಗಿ ಫೇಶಿಯಲ್ ಅಂತ ಕೊಟ್ಟಿದ್ದೀನಿ. ನೀವು ಮನೆಯಲ್ಲೇ ದುಡ್ಡು ಖರ್ಚು ಮಾಡದೆ, ಟೈಮ್ ವೇಸ್ಟ್ ಮಾಡದೆ, both men and women both ಕೂಡ ನೀವು ಯೂಸ್ ಮಾಡ್ಕೊಂಡು ಒಂದು ಕೂಲಿಂಗ್ ಸೆನ್ಸೇಷನ್, ಕೂಲಿಂಗ್ ಎಫೆಕ್ಟ್ ಹಾಗೂ ಒಂದು ಬ್ರೈಟ್ ಸ್ಕಿನ್ ನೀವು ಮನೆಯಲ್ಲೇ ಈಸಿಯಾಗಿ ಪಾರ್ಲರ್ಗಿಂತ ಜಾಸ್ತಿ ಪಡ್ಕೋಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಸಮರ್ಸಲ್ಲಿ ರಾಗಿ ಫೇಶಿಯಲ್ ತುಂಬಾ ಹೆಲ್ಪ್ ಆಗುತ್ತೆ, ಕೂಲಿಂಗ್ ಎಫೆಕ್ಟ್ ಎಲ್ಲ ಕೊಡುತ್ತೆ, ಒಂದು ಬ್ರೈಟ್ ಸ್ಕಿನ್ನನ್ನು ಕೂಡ ನೀಡಲು ನಿಮಗೆ ಹೆಲ್ಪ್ ಮಾಡುತ್ತೆ. ನೀವು ಸಮರ್ಸಲ್ಲಿ ಯಾವ ಫೇಶಿಯಲ್ ಮಾಡ್ತೀರಾ ಅಂತ ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಹಾಗೂ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ನಮ್ಮನ್ನು ಇನ್ಸ್ಟಾಗ್ರಾಮ್, Facebook ಅಲ್ಲೆಲ್ಲ ಫಾಲೋ ಮಾಡ್ಕೋಬೋದು ನಿಮಗಿಷ್ಟ ಆದರೆ ಮಾತ್ರ. ನಾಳೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.